Eleven point two ಐತ್ರಿ.
ಎಷ್ಟೈತಿ?
ಇಲ್ಲಿ ಎರಡು ಅದಾವೆ.
ಅಂತ ಇಲ್ಲ ರೀ.
ಅಲ್ಲಿ ನೀನು ನೀವು ತೆಗೆದಿದ್ದು ನಮ್ಗೆ ಗೊತ್ತಲ್ಪ ನಿಮ್ಮ ಇದು ರೀ. ಹಾಂ,
ಹಲೋ, ಹೊಳ್ಳಿ ಹಚ್ತೀನಿ ತಡ್ರಿ ಅಟ್ಟ.
ಇಲ್ಲೊಂದು ಐತೆ, ಇಲ್ಲೊಂದು ಐತೆ ನೋಡಿ.
ಚುಕ್ಕ ಮಾಡ್ರಿ.
ಹ್ಞೂ,
ಎಷ್ಟು ಅದಾವ ನೋಡಿ ಸರ್.
ಇದು ಏಟ್ ಪರ್ಸೆಂಟ್ ಐತಿ, ಎಂಟು ಪರ್ಸೆಂಟ್ ಐತಿ ರೀ.
ಎಂಟು ಪರ್ಸೆಂಟ್ ಐತೆ ನೋಡಿ ಸರ್.
ಅದಕ್ಕೆ ಜಾಸ್ತಿ ಆಯ್ತಲ್ಲ ರೀ. ಅದು ಸೆವೆನ್ ಪಾಯಿಂಟ್ ಇತ್ತು.
ನೋಡ್ಕೋರಿ ನೀವು.
ಹಾಂ.
ಸೆವೆನ್ ಪಾಯಿಂಟ್ ನೈನ್ ಐತ್ರಿ.
ಅದೇ ಎಂಟು ಪರ್ಸೆಂಟ್ ಐತಿ.
ಅವನು ಚೆಕ್ ಮಾಡಿ ಚೆಕ್ ಮಾಡ್ತಾವ ಈಗ.
ಹಾ. ಮೈಸೂರು ಒಂದ್ ಅದನ್ ಬಿಟ್ರೆ ಏನೇನಿಲ್ಲ.
ಈಗ ಮೊದಲ ಚೆಕ್ ಮಾಡಿದ್ರೆ ತಲೆ ಕೆಡ್ಸೋದಿಲ್ರಿ.
ಹಾ. ಫಸ್ಟ್ನೇ ದಿನ ಕಚೇರಿ ಬೇಡ ನಮಗ.
ಈಗ ನೋಡಿಲಿ, ನಾ ಹೇಳಾಕತ್ತೀನಿ, ಅರ್ಥ ಮಾಡ್ಕೋರಿ.
ಹಾ.
ಇಲ್ಲಿ ಖರೀದಿ ಮಾಡಿದ್ದು ಖರೀದಿ ಮಾಡಿದ್ದು ಹೋಗ್ಯಾವ ಗಾಡಿಗಳು.
ಹಾ.
ಈ ಆಮೇಲೆ ಇದ್ದುದು ಅದಾವ ಇವು, ಆಯ್ತಾ? ಈಗ ಅಲ್ಲಿದು ಇಲ್ಲಿದು ಹೊರಗಿಂದು ನೋಡಿದೆವು, ಡಿಫ್ರೆನ್ಸ್ ಬಂತ. ಆ ಈಗ ಒಳಗಿಂದು ಎಂಟು ಬಂತು, ಒ- ಹೊರಗಿಂದು ಏಳು ಬಂದೈತಿ. ಇದ್ರ ಏನ್ ಅಂತೀರಿ ಹೇಳಿ. ಹಾ, ಅಲ್ಲ ಅಲ್ಲ.
ಹಾ, ಏ ಪ್ರತಿ.
ರೈತರಿಂದ ಒಂದು ಮನವಿ ಐತಿ. ಈ ಕ- ಕ- ಖರೀದಿ ಕೇಂದ್ರ ಪ್ರಾರಂಭವಾಗಿ ಒಂದು ವಾರ ಆದರೂ ಇನ್ನೂ ಐವತ್ತು ಮಂದಿ ರೈತರು ಖರೀದಿಯಾಗಿಲ್ಲ. ಹನ್ನೆರಡು ನೂರು ಮಂದಿ ರಿಜಿಸ್ಟ್ರೇಷನ್ ಆಗೈತಿ. ಪ್ರತಿದಿನ ಐವತ್ತು ಮಂದಿ ಖರೀದಿ ಆದ್ರೆ ಒಂದು ತಿಂಗಳು ಮುಗಿತೈತ್ರಿ ಇದು. ಅಂಥದ್ರೊಳಗೆ ಐದು ಮಂದಿ ಹತ್ತು ಮಂದಿ ರೈತರು ಖರೀದಿ ಮಾಡಿದ್ರೆ ಆ ಹೊಲ್ದಾಗ ರಾಶಿ ಮಾಡಿ ಅದನ್ನ ಕಾಕೊಂಡ್ ತಂಡ ಬೀಳುದು ಹೆಂಗ? ಮತ್ತು ರಾಶಿ ಇದು ತೆನಿಗೆ ಹಾ- ತೆನಿ ಹಾಕಿದಂಥ ಕುಟ್ರಿಗೆ ಬೆಂಕಿ ಹಚ್ಚಕತ್ತಾರ. ಅವು ನಷ್ಟ ಆಗದ ರೈತರು ಕಾಯೋದು ಕಷ್ಟ ಆಗೈತಿ ಈ ತಂಡಿಯೊಳಗೆ. ಅದಕ್ಕೆ ಏರೋಜ್ ಎರ್ಬಿಜ್ ಕಾಟ ಮಾಡಿ ಮೈಸರ್ ಚೆಕ್ ಮಾಡಿ ಒಂದು ತ್ವರಿತವಾಗಿ ಹದಿನೈದು ದಿವಸದೊಳಗೆ ಕಾಟ ಈ ರೈತರ ಮಾಲನ್ನು ಖರೀದಿ ಮಾಡಿ ಮುಗಿಸುವಂಥದ್ದು ಆ ಪ್ರಕ್ರಿಯೆ ಆಗ್ಬೇಕು. ಇದನ್ನ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ನೀವು ಅದನ್ನು ಕಳಿಸ್ರಿ ಮ್ಯಾಗ.
ಈಗ
ಏ ಸುಮ್ಮ.
ಮಷೀನ್ ತೂಕ ಇದಕ್ಕಾರ ಹಾಕಿ ಮಷೀನ್ ಸಾಣಿಗೆ ಹಾಕಿ ಕೊಡಾಕ್ರಿ. ಈಗ ಬಡ್ಡ್ಯಾಗ ಎಷ್ಟ್ ಕಾಳು ದಪ್ಪ ಇದ್ರು ಸೂಜಿಗೆ ಸಣ್ಣ ಇರೋದ್ರಿ. ತನಿ ಹಿಂಗಾಗಿರ್ತೈತಿಲ್ರಿ, ಮ್ಯಾಗ ಬಡ್ಡ್ಯಾಗ ದಬ ಕಾಳ ದೊಡ್ಡ ಇರ್ತಾವ, ಸೂಜಿಗೆ ಬಂದ ಸಣ್ಣ ಇರ್ತಾವ. ಆ ಸಣ್ಣ ಕಾಳು ನಮಗೆ ಬರಲ್ಲ ಅಂತ ಅಂತಾರೆ ಇವ್ರು. ಮತ್ತ ಅವ್ ಬರಲ್ಲ ಅಂತಂದ್ರೆ ಮತ್ತೆ
ಅಷ್ಟು ಚೀಲನು ತೆಗೆದು ಒಂದೊಂದು ನೂರು ಗ್ರಾಮ್ ಚೆಕ್ ಮಾಡ್ರಿ ಸರ್.
ಹಾ, ಇಲ್ಲಿ ಮಾಲ್ ತಗೊಂಡ್ ಅಲ್ಲಿ ಮಾಲ್ ತಗೊಂಡ್
ಅವ ಚೀಲ ಅದಾವಲ್ರಿ, ಅವು ಅಷ್ಟು ತೆಗೆದು ಚೆಕ್ ಚೆಕ್ ಮಾಡ್ರಿ ಅವ್ರು.
ಈಗ ಈಗ ಇದ್ರದ್ದೇ ಐತಲ್ಲ ಹೊರಗಿನ.
ಅಲ್ಲಿ ಮಾಲ್ ತಗೊಂಡಿದ್ದು ಮಾಡ್ರಿ ಅವ್ರು.
ಹಾಂ ಸರ್, ಈಗ ಹೊರಗೆ ಅದಾವೆ ಸರ್.
ಬಾಯಿ ಮುಚ್ಚಿ ಕುಂದ್ರಿ ನೀವು.
ಚೀಲಾನ ಅದನ್ನ ಚೀಲಾನ ತೆಗೀರಿ, ಚೀಲಾನ ತೆಗೀರಿ ಕೆಳಗ.
ಪ್ಯಾಕೆಟ್ ಸುರಿರಿ.
ಒಂದ ಕಾಲ.
ಒಂದ ಕಾಲ.
ಅವ್ ಈ ಕಡೆ ತೋರ್ಸ್ಕೊಂಡ್ರಿ, ಅದೇನಿಲ್ಲ.